ಹಾಯ್ ಗೈಸ್, ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ಸೂಪರ್ ಟೆಕ್ನಿಕಲ್ ಆದ್ರೆ ತುಂಬಾ ಇಂಟರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. ನಮ್ಮ ಮೊಬೈಲ್, ಲ್ಯಾಪ್ಟಾಪ್, ಕಾರುಗಳು ಎಲ್ಲದರಲ್ಲೂ ಇರೋ ಚಿಕ್ಕ ಚಿಪ್ಗಳು ಹೇಗೆ ಕೆಲಸ ಮಾಡುತ್ತವೆ, ಅದರಲ್ಲೇನು ನಾನೋಮೀಟರ್ ಕಥೆ ಅಂತ ತಿಳಿಸಿಕೊಡ್ತೀನಿ. ಜೊತೆಗೆ ಭಾರತ ಈ ಕ್ಷೇತ್ರದಲ್ಲಿ ಎಲ್ಲಿದೆ, ನಮ್ಮ ಬೆಂಗಳೂರು ಏನ್ ಮಾಡುತ್ತಿದೆ ಅಂತನೂ ನೋಡೋಣ. ಬನ್ನಿ ಶುರು ಮಾಡೋಣ. ಈ ವಿಡಿಯೋದಲ್ಲಿ ನಾವು ಏನೇನ್ ತಿಳ್ಕೊತೀವಿ ಅಂದ್ರೆ, ಒಂದು, ಸೆಮಿಕಂಡಕ್ಟರ್ಗಳಲ್ಲಿ ನಾನೋಮೀಟರ್ ಅಂದ್ರೆ ಏನು? ಎರಡು, ಸಣ್ಣ ನಾನೋಮೀಟರ್ ಚಿಪ್ ದೊಡ್ಡದಕ್ಕಿಂತ ಹೇಗೆ ಭಿನ್ನವಾಗಿ ಕೆಲಸ ಮಾಡುತ್ತೆ? ಮೂರು, ಟೆಕ್ ಕಂಪನಿಗಳು ಯಾಕೆ ಮೂರು ನ್ಯಾನೋಮೀಟರ್, ಎರಡು ನ್ಯಾನೋಮೀಟರ್ ಅಂತ ಪದೇ ಪದೇ ಹೇಳ್ತಾರೆ, ಅದ್ರ ಅರ್ಥವೇನು? ನಾಲ್ಕು, ಭಾರತದಲ್ಲಿ ಯಾರು ಮತ್ತು ಯಾವ ಕಂಪನಿಗಳು ಇದನ್ನು ತಯಾರಿಸುತ್ತಿವೆ? ಐದು, ಭಾರತ ಕೂಡ ನಾನೋಮೀಟರ್ ಚಿಪ್ ಉತ್ಪಾದನೆಗೆ ಬರುವ ಯೋಜನೆ ಹೊಂದಿದೆಯಾ? ಆರು, ಯಾವ ಕಂಪನಿಗಳು ಸದ್ಯಕ್ಕೆ ಮೂರು ನ್ಯಾನೋಮೀಟರ್ ಅಥವಾ ಎರಡು ನ್ಯಾನೋಮೀಟರ್ ಚಿಪ್ಗಳನ್ನು ತಯಾರಿಸುತ್ತಿವೆ? ಏಳು, ಮೂರು ನ್ಯಾನೋಮೀಟರ್ ಚಿಪ್ಗಳು ಏಳು ನ್ಯಾನೋಮೀಟರ್ ಅಥವಾ ಐದು ನ್ಯಾನೋಮೀಟರ್ಗಿಂತ ಯಾಕೆ ದುಬಾರಿ? ಎಂಟು, ಎಲ್ಲಾ ದೇಶಗಳಿಗೂ ಈ ಚಿಪ್ಗಳನ್ನು ತಯಾರಿಸಲು ಯಾಕೆ ಸಾಧ್ಯವಾಗುತ್ತಿಲ್ಲ? ಒಂಬತ್ತು, ಇಂತಹ ಸಣ್ಣ ಸರ್ಕ್ಯೂಟ್ಗಳನ್ನು ಮಾಡಲು ಯಾವ ಯಂತ್ರಗಳನ್ನು ಬಳಸುತ್ತಾರೆ? ಇದರ ಬಗ್ಗೆ ಎಲ್ಲವನ್ನೂ ಸರಳವಾಗಿ ವಿವರಿಸ್ತೀನಿ. ರೆಡಿನಾ? ಬನ್ನಿ ಶುರು ಮಾಡೋಣ. ಒಂದು, ಸೆಮಿಕಂಡಕ್ಟರ್ಗಳಲ್ಲಿ ನಾನೋಮೀಟರ್ ಅಂದ್ರೆ ಏನು? ಸರಿ, ಫಸ್ಟ್ ಪಾಯಿಂಟ್ನಿಂದ ಶುರು ಮಾಡೋಣ. ನಾನೋಮೀಟರ್ ಅಂದ್ರೆ ಏನು? ನೀವು ಚಿಪ್ ಒಳಗೆ ನೋಡಿದ್ರೆ ಕೋಟ್ಯಂತರ ಟ್ರಾನ್ಸಿಸ್ಟರ್ಗಳು ಇರುತ್ತವೆ. ಈ ಟ್ರಾನ್ಸಿಸ್ಟರ್ಗಳು ಕರೆಂಟ್ ಹರಿಯಲು ಅನುಮತಿ ನೀಡುವ ಅಥವಾ ತಡೆಯುವ ಸ್ವಿಚ್ಗಳಂತೆ ಕೆಲಸ ಮಾಡುತ್ತವೆ. ನಾನೋಮೀಟರ್ ಎನ್ಎಂ ಅಂದ್ರೆ ಈ ಟ್ರಾನ್ಸಿಸ್ಟರ್ನಲ್ಲಿರುವ ಗೇಟ್ನ ಅಳತೆ. ಒಂದು ನಾನೋಮೀಟರ್ ಒಂದು ಮೀಟರ್ನ ಒಂದು ಬಿಲಿಯನ್ನಲ್ಲಿ ಒಂದು ಭಾಗ, ಅಂದ್ರೆ ಒಂದು ಕೂದಲಿನ ದಪ್ಪಕ್ಕಿಂತ ಸುಮಾರು ಒಂದು ಲಕ್ಷ ಪಟ್ಟು ಸಣ್ಣ. ಈ ಚಿಕ್ಕ ಅಳತೆಯಿಂದಾಗಿ ಚಿಕ್ಕ ಜಾಗದಲ್ಲೇ ಹೆಚ್ಚು ಟ್ರಾನ್ಸಿಸ್ಟರ್ಗಳನ್ನು ಕೂರಿಸಬಹುದು. ಎರಡು, ಸಣ್ಣ ನಾನೋಮೀಟರ್ ಚಿಪ್ ದೊಡ್ಡದಕ್ಕಿಂತ ಹೇಗೆ ಭಿನ್ನ? ಈಗ ಸಣ್ಣ ಚಿಪ್ಗಳು ದೊಡ್ಡದಕ್ಕಿಂತ ಹೇಗೆ ಬೇರೆ ಅಂತ ನೋಡೋಣ. ಚಿಪ್ಗಳು ಸಣ್ಣದಾದಷ್ಟು ಅವುಗಳ ಕಾರ್ಯಕ್ಷಮತೆ, ಪರ್ಫಾರ್ಮೆನ್ಸ್ ಹೆಚ್ಚಾಗುತ್ತದೆ. ಯಾಕಂದ್ರೆ ಟ್ರಾನ್ಸಿಸ್ಟರ್ಗಳ ನಡುವಿನ ಅಂತರ ಕಡಿಮೆಯಾದಂತೆ ಡೇಟಾ ಹೆಚ್ಚು ವೇಗವಾಗಿ ಸಂಚರಿಸುತ್ತದೆ. ಇದಲ್ಲದೆ ಸಣ್ಣ ಟ್ರಾನ್ಸಿಸ್ಟರ್ಗಳಿಗೆ ಕಡಿಮೆ ವಿದ್ಯುತ್ ಬೇಕಾಗುತ್ತೆ. ಹಾಗಾಗಿ ಸಣ್ಣ ನಾನೋಮೀಟರ್ ಚಿಪ್ಗಳು ಹೆಚ್ಚು ಶಕ್ತಿಶಾಲಿ ಮತ್ತು ಕಡಿಮೆ ಬ್ಯಾಟರಿ ಬಳಸುತ್ತವೆ. ಇದಕ್ಕಾಗಿಯೇ ನಮ್ಮ ಮೊಬೈಲ್ಗಳು ಇಷ್ಟೊಂದು ವೇಗವಾಗಿ ಮತ್ತು ಹೆಚ್ಚು ಹೊತ್ತು ಚಾರ್ಜ್ ಇಟ್ಟುಕೊಳ್ಳುತ್ತವೆ. ಮೂರು, ಟೆಕ್ ಕಂಪನಿಗಳು ಯಾಕೆ ಮೂರು ನ್ಯಾನೋಮೀಟರ್, ಎರಡು ನ್ಯಾನೋಮೀಟರ್, ಒಂದು ನ್ಯಾನೋಮೀಟರ್ ಅಂತ ಪದೇ ಪದೇ ಹೇಳ್ತಾರೆ? ಟೆಕ್ ಕಂಪನಿಗಳು ಈ ನಾನೋಮೀಟರ್ ಸಂಖ್ಯೆಯನ್ನು ಒಂದು ರೀತಿಯ ಮಾರುಕಟ್ಟೆ ತಂತ್ರಜ್ಞಾನವಾಗಿ ಬಳಸುತ್ತಾರೆ. ಇದು ಚಿಪ್ಗಳ ತಂತ್ರಜ್ಞಾನ ಎಷ್ಟೊಂದು ಅಡ್ವಾನ್ಸ್ ಆಗಿದೆ ಅಂತ ತೋರಿಸುವ ಒಂದು ಮಾನದಂಡ. ಸಣ್ಣ ಸಂಖ್ಯೆ ಅಂದ್ರೆ ಹೊಸ ಮತ್ತು ಹೆಚ್ಚು ಅತ್ಯಾಧುನಿಕ ಚಿಪ್ ಅಂತ ಅರ್ಥ.
ಮೂರು ನ್ಯಾನೋಮೀಟರ್, ಎರಡು ನ್ಯಾನೋಮೀಟರ್, ಒಂದು ನ್ಯಾನೋಮೀಟರ್ ಅಂದ್ರೆ ಪ್ರೊಡಕ್ಷನ್ ಪ್ರೊಸೆಸ್ನ ಹೆಸರು. ಉದಾಹರಣೆಗೆ ಆಪಲ್, ಕ್ವಾಲ್ಕಾಮ್, ಎಎಂಡಿ ಕಂಪನಿಗಳು ಹೊಸ ಫೋನ್ ಅಥವಾ ಪ್ರೊಸೆಸರ್ ಬಂದಾಗ ಅವು ಮೂರು ನ್ಯಾನೋಮೀಟರ್ ಚಿಪ್ ಹೊಂದಿವೆ ಅಂತ ಹೇಳುತ್ತಾರೆ. ಇದು ಟೆಕ್ ಜಗತ್ತಿನಲ್ಲಿ ಒಂದು ರೀತಿಯ ಸ್ಟೇಟಸ್ ಸಿಂಬಲ್ ಇದ್ದ ಹಾಗೆ. ನಾಲ್ಕು. ಭಾರತದಲ್ಲಿ ಯಾರು ಮತ್ತು ಯಾವ ಕಂಪನಿಗಳು ಇದನ್ನು ತಯಾರಿಸುತ್ತಿವೆ? ಸದ್ಯಕ್ಕೆ ನಮ್ಮಲ್ಲಿ ಚಿಪ್ ತಯಾರಿಸುವ ಸಾಮರ್ಥ್ಯ ಅಷ್ಟಾಗಿ ಇಲ್ಲ. ಆದ್ರೆ ನಾವು ಚಿಪ್ ವಿನ್ಯಾಸದಲ್ಲಿ ವರ್ಲ್ಡ್ ಲೀಡರ್ಸ್. ಬೆಂಗಳೂರು, ಹೈದರಾಬಾದ್, ನೋಯ್ಡಾದಲ್ಲಿ ಇಂಟೆಲ್, ಕ್ವಾಲ್ಕಾಮ್, ಸ್ಯಾಮ್ಸಂಗ್, ಎಎಂಡಿಯಂತಹ ದೊಡ್ಡ ಕಂಪನಿಗಳ ಆರ್ ಮತ್ತು ಡಿ ಸೆಂಟರ್ಗಳಿವೆ. ನಮ್ಮದೇ ದೇಶದ ಸ್ಟಾರ್ಟ್ಅಪ್ಗಳಾದ ಮೈಂಡ್ಗ್ರೋ ಟೆಕ್ನಾಲಜೀಸ್ ಮತ್ತು ಇಂಡಸ್ ಚೀಪ್ ಸಹ ಡಿಸೈನ್ನಲ್ಲಿ ಸಕ್ರಿಯವಾಗಿವೆ. ಆದರೆ ಚಿಪ್ ತಯಾರಿಕೆಗೆ ಬೇಕಾಗುವ ಫ್ಯಾಬ್ರಿಕೇಷನ್ ಯೂನಿಟ್ಗಳು ಈಗಷ್ಟೇ ನಿರ್ಮಾಣವಾಗುತ್ತಿವೆ. ಇದಕ್ಕೆ ಮತ್ತಷ್ಟು ಉತ್ತೇಜನ ನೀಡಲು ಕೇಂದ್ರ ಸರ್ಕಾರ India semiconductor mission ಪ್ರಾರಂಭಿಸಿದೆ. ಈಗಾಗಲೇ ಸುಮಾರು ಹತ್ತು ಚಿಪ್ ತಯಾರಿಕಾ ಘಟಕಗಳಿಗೆ ಅನುಮೋದನೆ ಸಿಕ್ಕಿದೆ, ಒಂದು ಪಾಯಿಂಟ್ ಆರು ಸೊನ್ನೆ ಲಕ್ಷ ರೂಪಾಯಿ ಕೋಟಿ ಹೂಡಿಕೆಯೊಂದಿಗೆ. ಈ ಘಟಕಗಳು ಗುಜರಾತ್, ಅಸ್ಸಾಂ, ಒಡಿಶಾ, ಪಂಜಾಬ್ ಮತ್ತು ಆಂಧ್ರಪ್ರದೇಶದಲ್ಲಿ ಬರಲಿವೆ. ಇನ್ನೊಂದು ದೊಡ್ಡ ಸುದ್ದಿ ಅಂದ್ರೆ ಟಾಟಾ ಎಲೆಕ್ಟ್ರಾನಿಕ್ಸ್ ಅಮೆರಿಕ, ತೈವಾನ್ ಮತ್ತು ಜಪಾನ್ನ ಕಂಪನಿಗಳ ಜೊತೆ ಸೇರಿ ಭಾರತದಲ್ಲಿ ಚಿಪ್ ಫ್ಯಾಬ್ಗಳನ್ನು ಸ್ಥಾಪಿಸುತ್ತಿದೆ. ಅತ್ಯಂತ ಎಕ್ಸೈಟಿಂಗ್ ವಿಷಯ ಅಂದ್ರೆ ಮೋದಿಜಿ ಹೇಳಿದ ಹಾಗೆ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯಕ್ಕೆ ಮೊದಲ ಮೇಡ್ ಇನ್ ಇಂಡಿಯಾ ಚಿಪ್ ಮಾರುಕಟ್ಟೆಗೆ ಬರುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಡಿಸೈನ್ನಲ್ಲಿ ಟಾಪ್ ಆಗಿದ್ದ ಭಾರತ ಈಗ chip manufacturing ಹಬ್ ಆಗುವ ದಾರಿಯಲ್ಲಿದೆ. ಐದು. ಭಾರತ ಕೂಡ ನಾನೋಮೀಟರ್ ಚಿಪ್ ಉತ್ಪಾದನೆಗೆ ಬರುವ ಯೋಜನೆ ಹೊಂದಿದೆಯಾ? ಖಂಡಿತ. ಭಾರತ ಸರ್ಕಾರ ಇದರ ಬಗ್ಗೆ ತುಂಬಾ ಗಂಭೀರವಾಗಿದೆ. ಇತ್ತೀಚೆಗೆ semiconductor mission ಅಡಿಯಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿಗಳ ಅನುದಾನ ಘೋಷಿಸಿದೆ. ಅಮೆರಿಕದ ಮೈಕ್ರಾನ್ ಕಂಪನಿಯು ಗುಜರಾತ್ನಲ್ಲಿದೆ ಒಂದು ದೊಡ್ಡ ಅಸೆಂಬ್ಲಿ ಮತ್ತು ಟೆಸ್ಟಿಂಗ್ ಫ್ಯಾಬ್ ಅನ್ನು ನಿರ್ಮಿಸುತ್ತಿದೆ. ಅಸ್ಸಾಂನಲ್ಲಿ ಟಾಟಾ ಎಲೆಕ್ಟ್ರಾನಿಕ್ಸ್ ಕೂಡ ಇದೇ ರೀತಿಯ ಫ್ಯಾಬ್ ಸ್ಥಾಪಿಸುತ್ತಿದೆ. ಭವಿಷ್ಯದಲ್ಲಿ ಭಾರತವು ಚಿಪ್ಗಳನ್ನು ದೊಡ್ಡ ಮಟ್ಟದಲ್ಲಿ ತಯಾರಿಸುವ ದೇಶಗಳಲ್ಲಿ ಒಂದಾಗಲಿದೆ. ಇದು ಸಂಪೂರ್ಣವಾಗಿ ಸ್ವದೇಶಿ ನಿರ್ಮಿತ ಚಿಪ್ಗಳನ್ನು ತಯಾರಿಸುವಲ್ಲಿ ಮೊದಲ ದೊಡ್ಡ ಹೆಜ್ಜೆ. ಆರು. ಯಾವ ಕಂಪನಿಗಳು ಸದ್ಯಕ್ಕೆ ಮೂರು ನ್ಯಾನೋಮೀಟರ್ ಅಥವಾ ಎರಡು ನ್ಯಾನೋಮೀಟರ್ ಚಿಪ್ಗಳನ್ನು ತಯಾರಿಸುತ್ತಿವೆ? ಪ್ರಸ್ತುತ ಈ ಅಡ್ವಾನ್ಸ್ಡ್ ಚಿಪ್ಗಳನ್ನು ತಯಾರಿಸುತ್ತಿರುವ ಮೂರು ದೊಡ್ಡ ಕಂಪನಿಗಳು ಇವೆ: TSMC, ಸ್ಯಾಮ್ಸಂಗ್ ಮತ್ತು ಇಂಟೆಲ್. ಆಪಲ್, ಕ್ವಾಲ್ಕಾಮ್ ಮತ್ತು ಎಎಂಡಿ ಕಂಪನಿಗಳು ತಮ್ಮ ಚಿಪ್ಗಳನ್ನು ವಿನ್ಯಾಸ ಮಾಡಿ TSMCಯಂತಹ ಕಂಪನಿಗಳಿಗೆ ಉತ್ಪಾದನೆಗೆ ವಹಿಸುತ್ತಾರೆ. ಈ ಮೂರು ಕಂಪನಿಗಳು ಜಗತ್ತಿನಲ್ಲಿ ಈ ಚಿಪ್ ತಯಾರಿಕೆಯಲ್ಲಿ ಏಕಸ್ವಾಮ್ಯ ಹೊಂದಿವೆ. ಏಳು ಮೂರು ನ್ಯಾನೋಮೀಟರ್ ಚಿಪ್ಗಳು ಏಳು ನ್ಯಾನೋಮೀಟರ್ ಅಥವಾ ಐದು ನ್ಯಾನೋಮೀಟರ್ಗಿಂತ ಯಾಕೆ ದುಬಾರಿ? ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಮೂರು ನ್ಯಾನೋಮೀಟರ್ ಚಿಪ್ಗಳು ದುಬಾರಿಯಾಗಿರಲು ಕಾರಣ ಅವುಗಳನ್ನು ತಯಾರಿಸುವ ಪ್ರಕ್ರಿಯೆ ತುಂಬಾ ಕಷ್ಟಕರ ಮತ್ತು ವೆಚ್ಚದಾಯಕ. ಈ ಚಿಪ್ಗಳನ್ನು ತಯಾರಿಸಲು ವಿಶೇಷ ತಂತ್ರಜ್ಞಾನ ಮತ್ತು ಹೆಚ್ಚು ಸುಧಾರಿತ ಯಂತ್ರಗಳು ಬೇಕಾಗುತ್ತವೆ. ಜೊತೆಗೆ ಚಿಪ್ಗಳು ಸಣ್ಣದಾದಷ್ಟು ಉತ್ಪಾದನೆಯ ಸಮಯದಲ್ಲಿ ವೈಫಲ್ಯ, ಡಿಫೆಕ್ಟ್ಸ್ ಆಗುವ ಸಾಧ್ಯತೆ ಹೆಚ್ಚು. ಒಂದು ಚಿಪ್ನಲ್ಲಿ ಸಣ್ಣದಾದ ತಪ್ಪು ಆದ್ರೂ ಅದು ಹಾಳಾಗಿ ಹೋಗುತ್ತೆ. ಹಾಗಾಗಿ ಒಂದು ಯಶಸ್ವಿ ಮೂರು ನ್ಯಾನೋಮೀಟರ್ ಚಿಪ್ಗೆ ಉತ್ಪಾದನಾ ವೆಚ್ಚ ಹೆಚ್ಚಿರುತ್ತದೆ. ಎಂಟು. ಎಲ್ಲಾ ದೇಶಗಳಿಗೂ ಈ ಚಿಪ್ಗಳನ್ನು ತಯಾರಿಸಲು ಯಾಕೆ ಸಾಧ್ಯವಾಗುತ್ತಿಲ್ಲ? ಇದಕ್ಕೆ ಮೂರು ಮುಖ್ಯ ಕಾರಣಗಳಿವೆ. ಒಂದು, ಅತಿ ಹೆಚ್ಚು ಹೂಡಿಕೆ. ಒಂದು ಫ್ಯಾಬ್ ಚಿಪ್ ಕಾರ್ಖಾನೆ ನಿರ್ಮಿಸಲು ಕೋಟ್ಯಂತರ ಡಾಲರ್ಗಳ ಬಂಡವಾಳ ಬೇಕಾಗುತ್ತದೆ. ಇದು ಒಂದು ರಾಷ್ಟ್ರದ ಬಜೆಟ್ಗಿಂತಲೂ ಹೆಚ್ಚಾಗಿರಬಹುದು. ಎರಡು, ತಂತ್ರಜ್ಞಾನದ ರಹಸ್ಯ. ಚಿಪ್ ತಯಾರಿಕೆಗೆ ಬೇಕಾಗುವ ಅತಿ ಸೂಕ್ಷ್ಮ ತಂತ್ರಜ್ಞಾನ ಕೇವಲ ಕೆಲವೇ ದೇಶಗಳ ಬಳಿ ಇದೆ. ಇದನ್ನು ಇನ್ಯಾವ ದೇಶಕ್ಕೂ ಸುಲಭವಾಗಿ ಹಂಚಿಕೊಳ್ಳುವುದಿಲ್ಲ. ಮೂರು, ಸಂಕೀರ್ಣ ಪ್ರಕ್ರಿಯೆ. ಚಿಪ್ ತಯಾರಿಸುವ ಪ್ರಕ್ರಿಯೆ ಒಂದು ಕೊಠಡಿಯಲ್ಲಿ ಒಂದು ಸಾವಿರ ಹಂತಗಳಷ್ಟು ಸಂಕೀರ್ಣವಾಗಿರುತ್ತದೆ. ಸಣ್ಣದಾದ ತಪ್ಪಾದರೂ ಇಡೀ ಉತ್ಪಾದನೆ ಹಾಳಾಗಬಹುದು. ಒಂಬತ್ತು. ಇಂತಹ ಸಣ್ಣ ಸರ್ಕ್ಯೂಟ್ಗಳನ್ನು ಮಾಡಲು ಯಾವ ಯಂತ್ರಗಳನ್ನು ಬಳಸುತ್ತಾರೆ? ಈ ಸೂಕ್ಷ್ಮ ಸರ್ಕ್ಯೂಟ್ಗಳನ್ನು ಮಾಡಲು E U V, extreme ultraviolet lithography ಯಂತ್ರಗಳನ್ನು ಬಳಸುತ್ತಾರೆ. ಈ ಯಂತ್ರಗಳು ಅತಿ ಸೂಕ್ಷ್ಮ ಲೇಸರ್ ಕಿರಣಗಳನ್ನು ಬಳಸಿ ಚಿಪ್ಗಳ ಮೇಲೆ ಅತಿ ಸಣ್ಣ ಪ್ಯಾಟರ್ನ್ಗಳನ್ನು ಕೆತ್ತುತ್ತವೆ. ಈ ಯಂತ್ರಗಳನ್ನು ತಯಾರಿಸುವ ಏಕೈಕ ಕಂಪನಿ A S M L, ಇದು ನೆದರ್ಲ್ಯಾಂಡ್ಸ್ನಲ್ಲಿ ಇದೆ. ಒಂದು E U V ಯಂತ್ರದ ಬೆಲೆ ಸುಮಾರು ಇನ್ನೂರು ಮಿಲಿಯನ್ ಡಾಲರ್ ಡಾಲರ್ಗಳಿಗಿಂತ ಹೆಚ್ಚಿದೆ. ಅಷ್ಟೇ ಗೈಸ್, ಈ ಚಿಕ್ಕ ವಿಡಿಯೋದಲ್ಲಿ ನಾವು ಸೆಮಿಕಂಡಕ್ಟರ್ಗಳ ನಾನೋಮೀಟರ್ ಲೋಕದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಭಾರತದಂತಹ ದೇಶಗಳು ಚಿಪ್ ಉತ್ಪಾದನೆಯಲ್ಲೂ ತಮ್ಮ ಛಾಪನ್ನು ಮೂಡಿಸಲು ಪ್ರಯತ್ನಿಸುತ್ತಿವೆ. ಈ ಪ್ರಯತ್ನಗಳು ಯಶಸ್ವಿಯಾದರೆ ಭವಿಷ್ಯದಲ್ಲಿ ನಮ್ಮ ಸಾಧನಗಳು ಇನ್ನಷ್ಟು ವೇಗವಾಗಿ ಮತ್ತು ಶಕ್ತಿಶಾಲಿ ಆಗಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತೆ ಇಂತಹ ಇನ್ನೂ ಹೆಚ್ಚು ಟೆಕ್ನಾಲಜಿ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye.